ಯಾವ ಅಷ್ಟಿಗೆ ಸಮಸ್ತ ಭಕ್ತಾದಿಗಳಲ್ಲಿ ಸಭೆ ಪ್ರಾರ್ಥನೆ. ಗ್ರಾಮದ ಭಕ್ತಾದಿಗಳ ಎಲ್ಲಾ ಮಾನ್ಯರಿಗೆ ತಿಳಿಸುವುದೇನೆಂದ್ರೆ, ಯಾವ ನವರಾತ್ರಿ ಮಹೋತ್ಸವದ ಅಂಗವಾಗಿ ಅಂಬಾಭವಾನಿ ಮಂದಿರದಲ್ಲಿ ಯಾವ ಗ್ರಾಮದ ಹಿರಿಯರಾದ ನಮ್ಮವರೇ ಸೋದರರಾದಂತ ಯಾವ Prabhuling Nagendrappa Kinagi ಅವರು ಲೋಯ ತಂಡದ ಒಂದು ನಾಟಕದ ದೃಶ್ಯವನ್ನು ನಮ್ಮ ನಿರ್ಮಲನ್ನು ಸೌದಿ ಊಟವನ್ನು ಉಣಿಸಬಡಿಸಲಿದ್ದಾರೆ. ಗ್ರಾಮದ ಸಮಸ್ತ ಭಕ್ತಾದಿಗಳೆಲ್ಲರೂ ಎಲ್ಲ ಮಾನ್ಯರು ಬಂದು ಈ ನಾಟಕದ ದೃಶ್ಯದಲ್ಲಿ ಪಾಲ್ಗೊಂಡು ತಮ್ಮ ತನುಮನದ ಸೇವೆಯನ್ನು ಸಲ್ಲಿಸಿ ಪುನೀತ ತಮ್ಮಲ್ಲಿ ಕೇಳ್ತಾ ಇದ್ದೇವೆ. ಎಲ್ಲ ಮಾನ್ಯರು ಜಯಘೋಷ ಮಾಡಬೇಕು ಮೊದಲ. ಏನು ಸಾಧು ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ, ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಶಿವಕುಮಾರೇಶ್ವರ ಮಹಾರಾಜ್ ಕಿ ಜೈ, ಶಂಭೋ ಮಹಾದೇವ ಲಿಂಗ ಮಹಾರಾಜ್ ಕಿ ಜೈ.
ಸ್ನೇಹಿತರೆ, ಇವತ್ತು ಅಷ್ಟಕ ಗ್ರಾಮದ ಭವಾನಿ ಅಂಬಾ ಭವಾನಿ ದೇವಸ್ಥಾನದಲ್ಲಿ ಈ ನಾಲ್ಕೈದು ವರ್ಷದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಮಹೋತ್ಸವ ಕಾರ್ಯಕ್ರಮವನ್ನ ಹಿಂದಿನ ವರ್ಷಗಳಿಗಿಂತ ಈ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಎರಡು ವರ್ಷಗಳ ಹಿಂದೆ ನಾವು ಇದೇ ಅಂಬಾಭವಾನಿ ದೇವಸ್ಥಾನದಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೆವು.
ಹೋದ ವರ್ಷ ಹೇಳಿದ್ರು ನಮಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಈ ವರ್ಷ ಮತ್ತೆ ತಾಯಿ ನಮಗೆ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸಿ, ತಾವು ಏನು ಗ್ರಾಮಸ್ಥರು ನಾವೆಲ್ಲರೂ ಇದ್ದೀವಿ, ನಾವು ಊರಿನಲ್ಲಿ ನಾವೆಲ್ಲ ಜಿಲ್ಲಾ ತುಂಬ ಎಲ್ಲ ಕಡೆ ಹೋಗಿ ಸರ್ಕಾರಿ ಕಾರ್ಯಕ್ರಮ ಮಾಡಿ ಬರ್ತೀವಿ. ನಮ್ಮೂರಿನಲ್ಲಿ ಮಾಡ್ಬೇಕನ್ನೋ ಕಾಯಸು ನಮಗೂ ಇದೆ. ಆದರೆ ನಾವು ಮಾಡ್ತಕ್ಕಂಥದ್ದು ಹಲವಾರು ಸರ್ಕಾರಿ ಜಾಗೃತಿ ಕಾರ್ಯಕ್ರಮಗಳು. ಊರಿನಲ್ಲಿ ಅಪ್ಪಟವಾಗಿ ಸಾಂಸ್ಕೃತಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಒಂದು ಹನ್ನೆರಡರಿಂದ ಹದಿನೈದು ಜನ ನಾಟಕ, ಕಲೆ, ಸಾಹಿತ್ಯ ಇಂಥದಕ್ಕೆ ಆಸಕ್ತಿ ಇರ್ತಕ್ಕಂಥವ್ರು ಯುವಕರು. ನಾನು ಸಂತೋಷ ಪಂಚಾಳವ್ರಿಗೆ ಹೇಳಿದೆ, ಶರಣು ಭೂತಿಯವ್ರಿಗೆ ಹೇಳಿದೆ, ಹಾಗೂ ನಮ್ಮ ಮಾನಿಂಗಣ್ಣವ್ರಿಗೆ ಹೇಳಿದೆ, ಅರುಣ್ ಕುಮಾರ್ ಬೆನಕನಹಳ್ಳಿಯವ್ರಿಗೆ ಹೇಳಿದೆ. ಊರಿನಲ್ಲಿ ಒಂದು ಹತ್ತು ಹದಿನೈದು ಹುಡುಗರು ತಯಾರಾದ್ರಂದ್ರೆ ನಾವು ಹೊರಗಿನ ಕಲಾವಿದರಿಗೆ ಇಲ್ಲಿ ಕರ್ಕೊಂಡು ಬಂದು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕಿಂತ ನಮ್ಮ ಊರಿನಲ್ಲಿ ಒಂದು ಹದಿನೈದು ದಿವಸ, ಈಗ ನೀವು ಹೊಲ ಕೆಲಸಕ್ಕದೆಲ್ಲ ಹೋಗಿ ಬಂದಿರಿ, ಈಗ ರಾತ್ರಿ ಎಂಟೂವರೆ ಆಗ್ಯದ, ಆಗ್ಲಿ ಎಂಟೂವರೆ ಆಗ್ಲಿ, ಒಂದು ರಾತ್ರಿ ಎಂಟು ಗಂಟೆದಿಂದ ಹತ್ತು ಗಂಟೆ ತನ ಒಂದ್ ಎರಡು ತಾಸು ಬೈಟಕಿ, ಹಳ್ಳ್ಯಾಗ ಬೈಟಕಿ ಅಂತಾರ, ಎರಡೇ ತಾಸ ನಿಮ್ಗೆ ಕರ್ ಓದ್ಲಿಕ್ಕೆ ಬರ್ಲಿಕ್ಕೆ ಬರ್ಲಕ್ಕ, ಬರ್ಲಿಲ್ಲ ಅಂದ್ರೆ ಬಿಡಲ್ದಕ್ಕ ನಾವು ಕಲಿಸ್ತೀವಿ. ಈಗ ಹತ್ತೆಂಟು ಸಾವಿರ ಖರ್ಚು ಮಾಡಿ ಹೊರಗಿನ ಕಲಾವಿದ್ರಿಗೆ ನಾವು ಕರ್ಕೊಂಡ್ಬಂದು ಮಾಡೋದು ನಮ್ಗೆ ಏನದ ಖರ್ಚಿಗೆ ವಜ್ಜಾಗ್ತದ, ಮತ್ತು ಅದು ಪಟ್ಟಿ ಗಿಟ್ಟಿ ಎಲ್ಲ ನಮ್ಮ ಮೈ ಮೇಲೆ ಬೀಳ್ತದೆ. ಊರಿನಲ್ಲಿ ನಮ್ಮದು ನಾವೇ ಒಂದು ಹದಿನೈದು ದಿನ ರಾತ್ರಿ ಎಂಟು ಗಂಟೆದಿಂದ ಹತ್ತು ಗಂಟೆ ತನಕ, ರಾತ್ರಿ ಎಂಟು ಕಾಲ ಒಂಬತ್ತಕ್ಕೆ ಅಥವಾ ಒಂಬತ್ತರಿಂದ ಹನ್ನೊಂದರ ತನಕ ಒಂದು ಕೊಲ್ಲಿದಾಗ ನಾವು ತಾಲೀಮ್ ಮಾಡಿ ಮಾಡೋಣ ಅಂತ ವಿಚಾರ ಮಾಡೀವಿ. ಎಲ್ಲಿ ಕಲಸ ಕೋಲಾಟ ಕಲ್ಸ ಮಾಸ್ತರ್ ಕರ್ಕೊಂಬಂದಿದ್ದೇವ್ರಿ, ಎಲ್ಲ ಹುಡುಗರು ಯಾರು ಕೋಲಾಟ ಕಲೀಲೇ ಇಲ್ಲ ಅಂದ್ರು. ಮಾನ್ಯ ಕೋಲಾಟ ಕಲಿಬೇಕು, ಮತ್ತೆ ಈಗ ಹೆಂಗ್ ಮಾಡೋದು ಹೇಳ್ರಿ? ಹೊಲಕ್ಕೆ ಹೋಗೋದು, ಮನೆಗೆ ಬರೋದು, ಗುಲ್ಬರ್ಗ ಗಂಜಿಗೆ ಹೋಗೋದು, ಗಂಜಿನಿಂದ ಮತ್ತೆ ಮನೆಗೆ ಬರೋದು, ಮತ್ತೆ ಹೊಲಕ್ಕೆ ಹೋಗೋದು, ಇಷ್ಟೇ. ಅದಕ್ಕೆ ನಾವು ಸರಿಯಾಗಿ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಅದೇ ರೀತಿ ವೇದಮೂರ್ತಿ ಕಡಾಯ ಸ್ವಾಮೀಜಿಯವರಿಗೆ ಕೂಡ ಸ್ವಾಗತವನ್ನು ಕೋರ್ತೀವಿ. ಹಂಗೆ ಚಾಗಿ ಕುಡ್ದು ಮುತ್ಯರು ಬೇಕಾದ್ರೆ ಡ್ರೆಸ್ ರೆಡಿ ಇವೆ ಹಾಕೋಬೇಕು, ಇಲ್ಲಪ್ಪ ಅಂದ್ರೆ ಸುಮ್ ಬಂದು ಕುಂದ್ರಬೇಕು, ಓಡ್ ಹೋಗ್ಬಾರ್ದು. ಓಡ್ ಹೋಗೋರಿಗೆ ಮುಂದೆ ಹಾಕೊಂಡು ಏ ಬಾ, ಏನಾಗಲ್ಲ ಬಾ, ಸುಮ್ ಬಾ ಕುಂಡ್ರ ಬಾ. ಅದಕ್ಕ ನಾವ್ ಹೇಳೋದ್ರ ಉದ್ದೇಶ ಇಷ್ಟೇ. ಇಪ್ಪತ್ತೈದು ವರ್ಷ ನನ್ಗೆ ಸರ್ವಿಸ್ ಆಯ್ತು. ಈಗ ಎರಡ್ ಸಾವಿರದ ತೊಂಬತ್ತೆಂಟು ತೊಂಬತ್ತೊಂಬತ್ತು ನಾನು ಪಾಸ್ ಆಗಿದ್ದು ಇಲ್ಲಿಗೆ ಲೆಕ್ಕ ಹಾಕಿದ್ರೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಲೆಕ್ಕ ಆಗ್ತಾವ. ಅದಕ್ಕೆ ಊರಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಾವು ಮಾಡೋಣ. ನಮ್ಮ ದೇವಸ್ಥಾನ ಮಾದೇವನ ಗುಡಿ ಇದೆ, ಕಾಶಿಂಪುರ ಗುಡಿ ಇದೆ, ಆಮೇಲೆ ಅಂಬಾಭವಾನಿ ಗುಡಿ ಇದೆ. ಇಲ್ಲೆಲ್ಲ ನಾವು ಪ್ರದರ್ಶನ ಕೊಡ್ಲಿಕ್ಕೆ ಶಕ್ತರಾಗಬೇಕು. ಊರಿನಲ್ಲಿ ಡೊಳ್ಳು ಬಾರಿಸ್ತಕ್ಕಂಥದ್ದು ಸಂಘ ಇದೆ, ಊರಿನಲ್ಲಿ ಭಜನೆ ಮಾಡೋ ಹುಡುಗರದ್ದು ಸಂಘ ಇದೆ. ಮತ್ತು ಅವು ಭಜನೆ ಮಾಡೋರೆಲ್ಲ ಬೆಳಂಬಿ ಶಿವಕುಮಾರ್ ಆಯ್ತ, ನಮ್ಮ ಸ್ವಾಮೀಜಿಯವರು ಮತ್ತು ನಮ್ಮ ಭಜನೆ ಹುಡುಗರು, ಇವೆಲ್ಲ ಕೆಲವೊಂದು ನಮ್ಮಲ್ಲೆಲ್ಲ ಕಾರ್ಯಕ್ರಮ ಬಂದವ್ರೆ. ಸರಿಯಾಗಿ ಭಜನೆಗಳು ಎಲ್ಲೆಲ್ಲಿ ದೇಶ ದೇಶಕ್ಕೆ ಹೋಗಿ ಮಾಡಿ ಬರ್ತೀರಿ, ಬೀದರ್ ಆ ಕಡೆ ಎಲ್ಲೆಲ್ಲೂ ಹೋಗಿ ಬರ್ತೀರಿ. ಆದ್ರೆ ತಾವು ಒಂದ್ ಹದಿನೈದು ಹುಡುಗರು ಒಂದ್ ಹದಿನೈದು ದಿನ ದಿನ ಎರಡೇ ಗಂಟೆ ನೀವು ಸಮಯ ಕೊಡ್ರಿ, ಹೆಚ್ಚಿಗೆ ಸಮಯ ಬೇಡ, ಎರಡೇ ಗಂಟೆ ಸಮಯ ಕೊಡ್ರಿ. ನಿಮಗ ಆ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಸರಿಯಾಗಿ ಒಂದು ತರಬೇತಿ ಒಂದು ತಾಲೀಮ್ ಮಾಡಿ ಒಂದು ಒಳ್ಳೆ ನಾಟಕ ಮೌಲ ಸರ್ ಮಾಡಿದ್ರೆ, ಮೌಲ ಸರ್ ಅಂತ ಹೇಳಿ ಕಲಾವಿದ್ರ ಪರಿಚಯ ಏನಪ್ಪಾ ಅಂದ್ರೆ ಮಾಡ್ಕೊಡೋಣ. ಮೊದಲಿಗೆ ಬರ್ರಿ ಪರಿಚಯ ಮಾಡ್ಕೋಬೇಕು ನಮ್ಮ ಕಲಾವಿದ್ರ ಅಂತ ಹೇಳಿ ಅವ್ರಲ್ಲಿ ವಿನಂತಿ ಮಾಡ್ತೇನೆ.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಮೌಲಾ ಎಂ ಮುಲ್ಲಾ, ನಾಗ್ಲೇಗಾಂವ್, ಆಳಂದ್ ತಾಲೂಕದವರು. ಈ ತಂಡದಾಗ ನಾ ಕಲಾವಿದಾಗಿ ಸೇವೆ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಯ್ಯ ಎಸ್ ಮಠಪತಿ ಅಂತ. ನಮ್ಮದು ಅಫ್ಜಲ್ಪುರ ತಾಲೂಕು. Prabhuling Ashtagi ಸರ್ ಕೈಯಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಇವರ ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾಯಿದ್ದೀವಿ.
ಅದೇ ರೀತಿ ನಂದು ಪರಿಚಯ ಏನು ಬೇಡ, ಎಲ್ಲರಿಗೆ ಗೊತ್ತೇ ಇದೆ. ಇಲ್ಲಿ ಇರ್ತಕ್ಕಂಥವ್ರು ಬೋರಮ್ಮವರು, ಗುಲ್ಬರ್ಗ ಅವರು ತಬಲಾ ಮಾಸ್ಟ್ರು, ಆಮೇಲೆ ಜಗದೇವಿ ಮೇಡಮ್ ಅವರು, ನೀಲಂ ಮೇಡಮ್ ಅವರು ಕೂಡ ಕಲಾವಿದರಾಗಿ ಭಾಗವಹಿಸ್ತಾರೆ. ಅದಕ್ಕೆ ತಾವು ಹದಿನೈದು ದಿವಸ ಹದಿನೈದು ಮಂದಿ ಹುಡುಗರು, ವಯಸ್ಸಾದವ್ರು ಖಾಸಿತ್ತಪ್ಪ ಅಂದ್ರೆ ವಯಸ್ಸಾದವ್ರನ್ನು ಏನು ಸಮಸ್ಯೆ ಇಲ್ಲ, ಮಾಡ್ಬೋದು. ಹದಿನೈದು ದಿನ ದಿನ ಎರಡು ಗಂಟೆ, ರಾತ್ರಿ ಎಂಟರಿಂದ ಹತ್ತು, ರಾತ್ರಿ ಒಂಬತ್ತರಿಂದ ಹನ್ನೊಂದು, ಎರಡು ವಲ್ಲಪ್ಪ ಮುಂಜಾನೆ ಏಳರಿಂದ ಒಂಬತ್ತು ತಾಲೀಮ್ ಮಾಡ್ಕೊಂಡು ನಿಮ್ ನಿಮ್ಮ ಕೆಲ್ಸಕ್ಕೆ ನೀವು ಹೋಗ್ರಿ. ನಿಮ್ಗೂ ಗುಲ್ಬರ್ಗ, ಬೆಂಗಳೂರು, ದೆಹಲಿ, ಅಮೆರಿಕ ತನಕ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆದ್ರೆ ಅದಕ್ಕೆ ಇಲ್ಲಿ ಯಾವುದೇ ರೀತಿ ನಾಚಿಕೆ ಗೀಚಿಕೆ ಪಡೋದು ಸಂಬಂಧ ಇಲ್ಲ, ಮಾಡ್ತೀನಿ ಅನ್ನೋ ಧೈರ್ಯ ಇರಬೇಕು. ಅದಕ್ಕೆ ಅಂತ ಒಂದು ಕೆಲಸ ಮುಂದಿನ ವರ್ಷದಲ್ಲಿ ಏನಂದ್ರ, ಮುಂದಿನ ವರ್ಷದ ಮಾದೇವನ ಜಾತ್ರೆಗಾಗ್ಲಿ, ಅಂಬಾಬಾಯಿ ಜಾತ್ರೆಗಾಗ್ಲಿ, ಈ ದಸರಾಕ್ಕಾಗ್ಲಿ ಒಂದು ಹತ್ತು ಹದಿನೈದು ಹುಡುಗರು ತಯಾರಾಗ್ರಿ ಅಂತ ಹೇಳಿ ಇವತ್ತಿನ ಒಂದು ಕಾರ್ಯಕ್ರಮವನ್ನ ಒಂದು ಜಾನಪದ ಹಾಡಿನೊಂದಿಗೆ ಪ್ರಾರಂಭ ಮಾಡೋಣ. ಚಾಲು ಮಾಡಮ್ರಿ, ಹಾಡ ಚಾಲು ಮಾಡ್ರಿ.
ಅದೇ ರೀತಿ ಈಗ ಜಾನಪದ ಗೀತೆ ತಂದ್ರಿ, ಚಲೋ ಮಾಡಿರಿ ತೋರಿ. ಯಾವ್ದು ಮಮ್ಮಿ, ಯಾವ್ದು? ಅದೇ ರೀತಿ ಮಳಿ ಹೆಚ್ಚಾಗಿದೆ, ಎಲ್ಲರಿಗೂ ಗೊತ್ತದ. ಮುಂದಕ್ಕೆ ಬರ್ರಿ ಸಮಾಜ. ಮಳಿ ಹೆಚ್ಚಾಗಿದೆ, ಅದಕ್ಕೆ ಮಳಿ ಒಂದು ಲೆವೆಲ್ದಾಗ ಇರ್ಬೇಕು. ಹಿಂದಕ್ಕೆ ಹೆಚ್ಚು ಮಳೆ ಇತ್ತು, ಈಗ ಅದರಪ್ಲೆ ಹೆಚ್ಚು ಮಳಿ ಬರ್ತದ, ಒಂದೊಂದ್ಸರಿ ಮಳಿ ಬರಲ್ಲ. ಅದಕ್ಕೆ ಪರಿಸರದ ಬಗ್ಗೆ ಕವಿ ಒಂದು ಹಾಡು ಬರಿತಾನ, ಯಾಕೆ ಹಿಂಗ ಆಗ್ತದ ಅಂತೇಳಿ ಒಂದು ಹಾಡು ಬರಿತಾನ ಸರ್. ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾವೇ ನಾವು ಮಾಯಾ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಸೀದಿ ಕತ್ತಲದಲ್ಲಿ,
ದೇವರ ದಿಂಡರ
ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಸೀದಿ ಕತ್ತಲದಲ್ಲಿ,
ದೇವರ ದಿಂಡರ ಮಸೀದಿಯಲ್ಲಿ,
ಮಂದಿರ ಮಸೀದಿ ಕತ್ತಲದಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯಾದನಿ ಕೇಳಲೇ ಇಲ್ಲ,
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ,
ಯಾತನೆ ಕೇಳಲೇ ಇಲ್ಲ,
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ಧನಿ ಕೇಳಲೇ ಇಲ್ಲ.
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ,
ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ, ಗಿಳಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ.
ಮರದ ಗಿಳಿಯೂ ಇಲ್ಲ.
ನಿನ್ನೆ ಅವುಗಳು ಇಂದು ನಾವುಗಳು, ನಾಳೆ ಎಲ್ಲ ಮಾಯಾವಯ್ಯ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ನಾಳೆ ನಾವು ಮಾಯಾ, ಎಲ್ಲ ಮಾಯಾ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದಾವಣ್ಣ.
ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದಾವಣ್ಣ.
ಮೋಡಗಳನ್ನೇ ಗದರಿ ಅವುಗಳು ಮಳೆಯನ್ನು ತರುತ್ತಿದ್ದವು ಅಣ್ಣ, ತಿದ್ದವು ಅಣ್ಣ, ಮಳೆಯನ್ನೇ ತರುತ್ತಿದ್ದವು ಅಣ್ಣ. ಮುಚ್ಚಿ ಹೋದವು ಕೊಚ್ಚಿ ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಊರ ನೆಲೆಯಲ್ಲಿ ಗೋಕುಂಟೆಗಳು ಕಿಲಕಿಲನೆ ನಗುತ್ತಿದ್ದವು ಅಣ್ಣ.
ಕಿಲಕಿಲನೆ ನಗುತ್ತಿದ್ದವಣ್ಣ, ಕಿಲಕಿಲನೆ ನಗುತ್ತಿದ್ದವಣ್ಣ.
ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠ ಆಡುತ್ತಿದ್ದವು.
ಆಟ ಪಾಠ ಆಡುತ್ತಿದ್ದವು, ಆಟ ಪಾಠ ಆಡುತ್ತಿದ್ದವು.
ದೂರವಾಯಿತು ಆ ಸಂಬಂಧ ಮಿತಿಯು ಮೀರಿದ ಆಸೆಗಳಿಂದ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ
ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಮುತ್ತರ ಕವಿ ಏನಂತನ್ರಿ?
ಏನಂತನ್ರಿ?
ಏನಂತನಂದ್ರ ಇವತ್ತು ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಈ ಹಾಡನ್ನು ಬರ್ದಾರ.
ಹೌದ್ರಿ ಹೌದ್ರಿ ಹೌದು
ದೂರವಾಯಿತು ಆ ಸಂಬಂಧ ಮಿತಿಯು ಮೀರಿದ ಅಂದ್ರೇನ್ರಿ? ಯಾವ ಸಂಬಂಧ? ಎಲ್ಲ ನಮ್ಮ ಊರಿನಲ್ಲಿ ತಯಾರು ಇತ್ತು.
ಹೌದು
ಅದು ಯಾಕಾಯ್ತು ದೂರ ಅಂದ್ರ, ದೂರವಾಯ್ತು ಆ ಸಂಬಂಧ ಮಿತಿಯೂ ಮೀರಿದ ಆಸೆಗಳಿಂದ.
ಹೌದು ಹೌದು ಹೌದ್ರಿ.
ನಮ್ಮ ಹಿರಿಯರಿಗೆ ಜಾಸ್ತಿ ಆಸೆ ಇದ್ದಿರಲಿಲ್ಲ, ಆಸೆ ಇತ್ತು.
ಹೌದು, ನಿರಾಶೆ ಇತ್ತು ಅವರಿಗೆ. ಹೌದು
ತಮ್ಮ ಹೊಲ ಮನಿ ವರ್ಷದಿಂದ ಕಳಕಿ ಬೇಕು, ವರ್ಷದಿಂದ ಜ್ವಾಳ ಬೇಕು, ಹೊಲಗಳಿಗೆ ಸರಿಯಾಗಿ ಬಿತ್ತಬೇಕು, ಬೀಜ ಇರ್ಬೇಕು.
ಹೌದು
ಒಯ್ದೇನದ ನಡ್ಕೋತು ದಂದ ಮ್ಯಾ ಗಾಡಿ ಕಟ್ಕೊಂಡು ಹೋಗಿ ಮಾರಿ ಬಂದು ಮನೆ ಜೀವನ ಮಾಡ್ತಾ ಇದ್ರು.
ಹೌದು
ಶಾಣೆತನ ಹೆಚ್ಚಾದಂಗ ಆದಂಗ ಆದಂಗ ಮನುಷ್ಯಗ ಮೊದಲ ಆಸೆ ಕಡಿಮೆ ಇತ್ತು, ಜೀವನಕ್ಕೆ ಬೇಕಾದಷ್ಟೇ ಆಸೆ ಇತ್ತು.
ಹೌದು.
ಈಗ ಆಸೆ ಹೋಗಿ ಅತಿ ಆಸೆ, ಅತಿ ಆಸೆ ಹೋಗಿ ದುರಾಸೆ, ದುರಾಸೆ ಹೋಗಿ ಪೂರ ದೊಡ್ಡ ಆಸೆ ಆಗಿದೆ.
ಗತಿಗೆಡ್ಸಲಾಗಿ ಬಂದ್ಬಿಟ್ಟದ್ರಿ ಇದು.
ಆಸೆ ಅತಿ ಆಯ್ತಂದ್ರೆ ಏನಾಗ್ತದ್ರಿ?
ಗತಿಗೆಡ್ತದ.
ಎಲ್ಲ ನನಗೆ ಒಬ್ರಿಗೆ ಸಿಗ್ಬೇಕು, ಎಲ್ಲ ನಾನೇ ತಗೋಬೇಕು.
ಹಾ ಹಾ
ಇಂಥ ಅತಿ ಆಸೆದಿಂದ ಮಳೆ ಬೆಳೆ ಎಲ್ಲ ಏರ್ಪೇರಾಗಿದೆ ಅಂತ ಕವಿ ಹೇಳ್ತಾನ.
ಹೌದು.
ಅದಕ್ಕ ಏನಂತಾನ ಗೊತ್ತ್ರಿ?
ಏನ್ ಹೇಳ್ರಿ?
ದೂರವಾಯಿತು ಆ ಸಂಬಂಧ ಮಿತಿಯು ಮೀರಿದ ಆಸೆಗಳಿಂದ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಮಾಯಾ ನಾಳೆ ನಾವು ಮಾಯಾ, ಎಲ್ಲ
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು.
ಎಣಿಸಲು ಕೂಡ ಇಲ್ಲವಾದವು, ಎಣಿಸಲು ಕೂಡ ಇಲ್ಲವಾದವು.
ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು.
ಇಣುಕಿ ನೋಡದೆ ಎಲ್ಲಿ ಹೋದವು, ಇಣುಕಿ ನೋಡದೆ ಎಲ್ಲಿ ಹೋದವು.
ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಇಲ್ಲವಾದವು.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಎಲ್ಲ ಮಾಯ. ಟಿಮ್ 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 ತಂಬೂರು ಇಲ್ಲ, ಜಗನಕ ಜಗನಕ ತಮಟೆಗಳಿಲ್ಲ.
ಜಗನಕ ಜಗನಕ ತಮಟೆಗಳಿಲ್ಲ, ಜಗನಕ ಜಗನಕ ತಮಟೆಗಳಿಲ್ಲ.
ಟಸ್ಸು ಪುಸ್ಸುಗಳು ಬಂದಾವಲ್ಲ, ಕಲೆಯೂ ಕೂಡ ಕೊಲೆಯಾಯ್ತಲ್ಲ.
ಕಲೆಯು ಕೂಡ ಕೊಲೆಯಾಯ್ತಲ್ಲ, ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕು ಸಂಸ್ಕೃತಿ ಎಲ್ಲ ಸ್ವರ್ಗೋಯ್ತಲ್ಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.